ಎಲ್ಲ ಮಕ್ಕಳ ಪ್ರತಿಯಾಗಿ ಬಾಪ್ ದಾದಾರವರ ಈ ಶುಭ ಇಚ್ಛೆ ಇದೆ. ಎಲ್ಲ ಮಕ್ಕಳ ಪ್ರತಿಯಾಗಿ ಬಾಪ್ ದಾದಾರವ್ರದ್ದು ಶುಭ ಇಚ್ಛೆ ಇದೆ. ಈಗ ತಂದೆ ಮತ್ತು ಮಕ್ಕಳು ಸಮಾನ ಆಗಬೇಕು, ನನ್ನ ಮಕ್ಕಳೆಲ್ಲರೂ ನನ್ನ ಸಮಾನ ಆಗಬೇಕು ಅನ್ನೋದು ಬಾಪ್ ದಾದಾರವರ ಇಚ್ಛೆ ಇದೆ. ಸದಾ ಯಾದ್ ಮೇ ಸಮಾಯಿ ರಹಿ, ಸದಾ ನೆನಪಿನಲ್ಲಿ ಮುಳುಗಿರಬೇಕು. ಸದಾ ನೆನಪಿನಲ್ಲಿ ಮುಳುಗಿದಾಗ ಇಬ್ಬರು ವ್ಯತ್ಯಾಸ ಅನ್ನುವಂಥದ್ದು, ಅಂತರ ಅನ್ನುವಂಥದ್ದಲ್ಲಿ ಇರೋದೇನೇ ಇಲ್ಲ. ಬಾಬಾ ನಾನು ಸದಾ ಸಮಾನ ಇದ್ದೀವಿ ಅನ್ನೋದು ಆ ಸ್ಥಿತಿಯ ಅನುಭವ ಮಾಡ್ತೀವಿ. ಅದಕ್ಕೆ ಸಮಾನ ಬನನಾ ಹಿ ಸಮಾನ ಹೇ, ಸಮಾನ ಆಗುವುದೇ ಪೂರ್ಣ ಮುಳುಗುವುದು. ಮುಳುಗಿದಾಗ ಎರಡರದು ಅಂತರ ಇರ್ತದೇನ್ರಿ? ಅದರೊಳಗೆ ಈಗ ಸಕ್ಕರೆ ನೀರೊಳಗೆ ಕರಗಿಬಿಡ್ತದೆ. ಕರಗಿಬಿಡ್ತು ಅಂದರೆ ಸಕ್ಕರೆ ಬೇರೆ ಅದ ಅಂತ ಕಾಣಿಸ್ತದೇನ್ರಿ? ಅಲ್ಲೇನದ ರೀ, ಸಕ್ಕರೆ ಕೂಡ ಏನು ಅನ್ನಿಸ್ತದೆ? ನೀರನ್ನೇ ಅಂತ ರೂಪದಲ್ಲಿ ಆಗ್ತದೆ. ಹಾಗೆ ಬಾಬಾ ಹೇಳ್ತಾರೆ, ಬಾಬಾರವರ ಸಮಾನ ಆಗುವುದು ಮತ್ತು ಸಂಪೂರ್ಣ ಸಮಾಯಿಸಿಕೊಳ್ಳುವುದು ಎರಡೂ ಒಟ್ಟಿಗೆ ಅಂತ ಹೇಳ್ತಾರೆ ಬಾಬಾ. ಅದೇ ವಾನಪ್ರಸ್ಥ ಸ್ಥಿತಿಯ ನಿಶಾನೆ ಆಗಿದೆ. ಸದಾ ತಂದೆಯ ಗುಣಗಳಲ್ಲಿ ಹಾಗೂ ತಂದೆಯ ನೆನಪಿನಲ್ಲಿ, ತಂದೆಯ ಯಾವುದು ಇಚ್ಛೆ ಇದೆಯೋ ಅದರಂತೆ ಸಮಾನ ಇರುವುದರಲ್ಲಿ ಬಾಬಾ ಹೇಳ್ತಾರೆ ಒಂದಾಗಬೇಕು. ಇದೇ ವಾನಪ್ರಸ್ಥ ಸ್ಥಿತಿಯ ಲಕ್ಷಣ. ಅದಕ್ಕೆ ವಾನಪ್ರಸ್ಥ ಅಂತಂದರೆ ಎಲ್ಲದರಿಂದನೂ ದೂರ, ಎಲ್ಲರೂ ಏನಿದ್ದೀವಿ? ವಾನಪ್ರಸ್ಥರು. ವಾನಪ್ರಸ್ಥರು ಅಂದರೆ ಸದಾ ತಂದೆಯ ನೆನಪಿನಲ್ಲಿ ಮುಳುಗಿರುವಂಥವರು, ತಂದೆಯ ಸಮಾನ ಇರುವಂಥವರು. ಸ್ಲೋಗನ್ ಇದೆ, ಆಪ್ ಹಿಮ್ಮತ್ ಕಾ ಏಕ ಕದಮ ಬಡಾವೋ ತೋ ಬಾಪ್ ಮದದ್ ಕೆ ಹಜಾರ್ ಕದಮ್ ಬಡಾಯೆಂಗೆ. ತಾವು ಹಿಮ್ಮತ್ತದ ಒಂದು ಹೆಜ್ಜೆಯನ್ನು ಇಡಿರಿ, ಬಾಬಾ ಸಹಯೋಗದ 1000 ಹೆಜ್ಜೆಯನ್ನು ನಿಮಗೆ ಮುಂದಿಡಿಸ್ತಾರೆ. ಯಾವುದೇ ಮಾಡಬೇಕು ಅಂತಂದರೆ ಸ್ಟಾರ್ಟ್ ಮಾಡಿದರೆ ಅರ್ಧ ಕೆಲಸ ಆದಂಗಂತ. ಅದಕ್ಕೆ ಬಾಬಾ ಏನು ಹೇಳ್ತಾರೆ, ಹಿಮ್ಮತ್ತದ ಒಂದು ಹೆಜ್ಜೆಯನ್ನು ಇಡಿರಿ, ನಿಮಗೆ ಸಹಯೋಗದ 1000 ಹೆಜ್ಜೆಯನ್ನು ನಾನು ಮುಂದೆ ಇಡಿಸ್ತೀನಿ. ಅವ್ಯಕ್ತ ಇಶಾರೆ ಆಗಿದೆ. ಈಗ ಸಂಪನ್ನ ಹಾಗೂ ಕರ್ಮಾತೀತ ಆಗುವಂತಹ ನಾದ ಇರಲಿ. ಹೇಗೆ ಬಾಬಾರವರಿಗಾಗಿ ಎಲ್ಲರ ಮುಖದಿಂದ ಒಂದೇ ಆವಾಜ್ ಬರ್ತದೆ, ಮೇರಾ ಬಾಬಾ. ಬಾಬಾವ್ರ ಪ್ರತಿಯಾಗಿ ಎಲ್ಲರ ಬಾಯಿಂದ ಏನು ಬರ್ತದೆ ರೀ? ನನ್ನ ಬಾಬಾ, ಮೇರಾ ಬಾಬಾ, ಮೇರಾ ಬಾಬಾ ಅನ್ನುವಂತಹ ಶಬ್ದ ಬರ್ತದೆ. ಇದೇ ರೀತಿ ತಾವು ಪ್ರತಿಯೊಂದು ಶ್ರೇಷ್ಠ ಆತ್ಮಗಳ ಪ್ರತಿಯಾಗಿ ಇದೇ ಭಾವನೆ ಇರಲಿ, ಇದೇ ಅನುಭವ ಆಗಲಿ. ಎಲ್ಲ ಆತ್ಮಗಳು ನಮ್ಮ ಪ್ರತಿಯಾಗಿ ಇವರು ನನ್ನವರು, ಇವರು ನನ್ನವರು, ಇವರು ನನ್ನವರು ಅನ್ನೋದು ಅವರಿಗೆ ಅನುಭವ ಆಗಬೇಕು. ನಾವು ಯಾವ ರೀತಿ ಪರಮಾತ್ಮ ನನ್ನವನು ಅನ್ನೋದಕ್ಕಾಗಿ ನನ್ನ ಬಾಬಾ, ನನ್ನ ಬಾಬಾ ಅಂತ ಹೆಂಗೆ ಅನುಭವ ಮಾಡ್ತೀವಿ, ಹಾಗೆ ಬೇರೆಯವರು ಕೂಡ ನಮ್ಮನ್ನು ಇವರು ನನ್ನವರು, ಇವರು ನನ್ನವರು ಅಂತ ಅನುಭವ ಆಗಬೇಕು.
ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಇವರು ನನ್ನ ಶುಭ ಚಿಂತಕ ಸಹಯೋಗಿಗಳು, ಸೇವಾ ಸಾಥಿಗಳು ಇದ್ದಾರೆ. ನಮಗನ್ನಿಸ್ಬೇಕು, ನಮ್ಮನ್ನು ನೋಡಿದ್ರೆ ಅವರಿಗೆ ಅನುಭವ ಆಗ್ಬೇಕು. ಹೆಂಗೆ ಅನುಭವ ಆಗ್ಬೇಕ್ರಿ? ಇವರು ನನ್ನ ಶುಭ ಚಿಂತಕರಿದ್ದಾರೆ, ಇವರು ನನ್ನ ಸಹಯೋಗಿಗಳಿದ್ದಾರೆ, ಇವರು ನನ್ನ ಸಹಯೋಗಿ ಸಾಥಿ ಇದ್ದಾರೆ ಅಂತ ಅನುಭವ ಆಗಬೇಕು. ಇಸ್ಕೋ ಕಹಾ ಜಾತಾ ಹೈ ಬಾಪ್ ಸಮಾನ್ ಕರ್ಮಾತೀತ ಸ್ಟೇಜ್ ಕೆ ತಖ್ತ್ ನಸೀನ್. ಇದಕ್ಕೆ ಹೇಳಾಗ್ತದೆ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಆಸನಧಾರಿಗಳು, ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಿರುವಂಥವರು ಅಂತ ಹೇಳಲಾಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಯಾರೇ ಇರಲಿ ಎಲ್ಲರ ಮುಖದಿಂದ ಏನು ಬರಬೇಕು? ನನ್ನ ಬಾಬಾ ಅಂತ ಹೆಂಗೆ ಬರ್ತದೋ ಹಾಗೆ ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬಂದಾಗ, ನಮ್ಮ ಜೊತೆಯಲ್ಲಿದ್ದಾಗ ಅವ್ರಿಗೇನು ಅನುಭವ ಆಗಬೇಕು ಅಂದರೆ, ಇವರು ನನ್ನ ಸಹಯೋಗಿಗಳು, ಸೇವಾ ಸಾಥಿಗಳು, ಇವರು ನನ್ನ ಶುಭ ಚಿಂತಕರು ಅನ್ನುವಂಥ ಅನುಭವ ಎಲ್ಲರಿಗೂ ಆಗಬೇಕು. ಅಂತಹ ಸ್ಥಿತಿ ನಮ್ಮದು ಇರಬೇಕು.